ಒಂದು ಪಾಸಿಟಿವ್ ಕೇಸ್.
ಈಗ ಮಧ್ಯಾಹ್ನ ನನಗೆ DHO ಒಂದು ನನ್ನ ಗಮನಕ್ಕೆ ತಂದರು. ಇಲ್ಲಿ ನಲ್ಲೂರು PHC ವ್ಯಾಪ್ತಿನಲ್ಲಿ ಒಂದು ಸ್ಪರ್ಶ ಮಕ್ಕಳ ಧಾಮ ಅಂತ ಒಂದು ಕೇಂದ್ರ ಇದೆ. ಅಲ್ಲಿ ಒಂದು ಮಗು ಹುಷಾರು, ಜ್ವರ ಇಲ್ಲ, ಜ್ವರ ಇತ್ತು ಅಥವಾ ಶೀತ ಟೈಪ್ ಇತ್ತು ಅಂತ ಅವ್ರನ್ನ ಟೆಸ್ಟ್ ಮಾಡಿದಾಗ ಒಂದು ಪಾಸಿಟಿವ್ ಅಂತ ಬಂದಿದೆ ಅಂತ DHO ನನಗೆ ವರದಿ ಮಾಡಿದ್ದಾರೆ. ಸೊ ಅವ್ರನ್ನ ಐಸೋಲೇಷನಲ್ಲಿ ಇಟ್ಟಿದ್ದಾರೆ. ಸೀರಿಯಸ್ ಏನಿಲ್ಲ, ಮಾಮೂಲಿ ಜ್ವರ ಬರೋ ಥರ ಬಂದಿದೆ, ಕೋಲ್ಡ್ ಥರ ಬಂದಿದೆ. ಬಟ್ ಬೇರೆಯವ್ರಿಗೆ ಅದು ಹರಡಬಾರ್ದು ಅಂತಂದ್ಬಿಟ್ಟು ಐಸೋಲೇಷನ್ ಇಡುವಂಥ ಕ್ರಮ. ಸಂಬಂಧಪಟ್ಟಂಥ ರಾಜ್ಯ ಈಗಾಗಲೇ ರಾಜ್ಯ ಸರ್ಕಾರ ಮಾರ್ಗಸೂಚಿಗಳನ್ನ ಹೊರಡಿಸಿದೆ. ಸದ್ಯದ ಪರಿಸ್ಥಿತಿನಲ್ಲಿ 60 ವರ್ಷಕ್ಕಿಂತ ಮೀರಿದಂತಹ ಸಾರ್ವಜನಿಕರು ಮಾಸ್ಕನ್ನು ಕಡ್ಡಾಯವಾಗಿ ಧರಿಸಬೇಕು ಅಂತ, ಮತ್ತು ಕೋಮಾರ್ಬಿಡಿಟಿ ಅಂತ ಹೇಳ್ತೀವಿ, ಬೇರೆ ಕಾಯಿಲೆಗಳಿರುವಂಥವ್ರು ಕೂಡ 60 ವರ್ಷದ ಮೇಲಿನವರು ಹಾಗೂ ಅದರಿಂದ ಕೆಳಗಿರೋರು ಸಹ ಬೇರೆ ಕಾಯಿಲೆಗಳಿದ್ದರೆ ಅವರು ಮಾಸ್ಕನ್ನು ಧರಿಸೋದು ಕಡ್ಡಾಯ, ಮತ್ತು ಅವರ ಒಳಿತಿಗೋಸ್ಕರ ಅದನ್ನು ಧರಿಸಬೇಕಾಗ್ತದೆ. ಸೊ ಮುಂದುವರೆದಂತೆ ಇವತ್ತು ಉನ್ನತ ಮಟ್ಟದ ಸಭೆ ರಾಜ್ಯದ ಹಂತದಲ್ಲಿ ಸನ್ಮಾನ್ಯ ಮುಖ್ಯಮಂತ್ರಿಗಳು ಮಾಡಿದ್ದಾರೆ. ಎಲ್ಲ ಮುಂಜಾಗ್ರತೆ ಕ್ರಮವನ್ನು ತೆಗೆದುಕೊಳ್ಳಲಿಕ್ಕೆ ಸೂಚನೆಗಳನ್ನು ನೀಡಿದ್ದಾರೆ. ಈಗಾಗಲೇ ನಾನು DHO ಅವರಿಗೆ ಸೂಚನೆ ನೀಡಿದ್ದಾರೆ. ಅವರು ಪ್ರತಿ ತಾಲೂಕುಗಳಿಗೂ ಭೇಟಿ ನೀಡಿ ನಾವು ಮುಂದೆ ಏನಾದರೂ ಕೋವಿಡ್ ಸಂಖ್ಯೆ ಹೆಚ್ಚಳ ಆದರೆ ಹೇಗೆ ಹ್ಯಾಂಡಲ್ ಮಾಡಬೇಕು ಅನ್ನೋದಕ್ಕೆ ಸಂಬಂಧಪಟ್ಟಂತೆ, ನಮ್ಮ ಆಕ್ಸಿಜನ್ ಸಪ್ಲೈಗೆ ಸಂಬಂಧಪಟ್ಟಂತೆ, ಮತ್ತು ಸಫಿಷಿಯೆಂಟ್ ಬೆಡ್ಸ್ ಇದೆಯಾ, ಮತ್ತು ಅಡಿಷ್ನಲ್ ಆಗಿ ಹಾಕಬೇಕಾದ್ರೆ ಜಾಗ ನೋಡೋದು, ಇಂಥದನ್ನೆಲ್ಲ ನಾವು ನೋಡ್ಕೊತಾ ಇದ್ದೀವಿ. ಸೊ ನಾವು ಸನ್ನದ್ಧರಾಗಿದ್ದೀವಿ. ಮತ್ತು ಈಗಾಗಲೇ ರೆಗ್ಯುಲರಾಗಿ ಕೋವಿಡ್ ಟೈಪ್ ಆಫ್ ಕೇಸಸ್ ಬಂದರೆ ಟೆಸ್ಟ್ಗಳನ್ನ ನಾವು ಈಗಾಗಲೇ ಮಾಡ್ತಾ ಇದ್ದೀವಿ ದೇವನಹಳ್ಳಿಗಳಲ್ಲಿ. ಅಂದರೆ ಹಿಂದಿನಿಂದ ಮಾಡ್ತಾ ಬಂದಿದ್ದೀವಿ. ಸುಮಾರು ಕಳೆದ 10 ದಿವಸದ ಫಿಗರ್ ತಗೊಳ್ಳೋದಾದರೆ ಕಳೆದ 10 ದಿವಸದಲ್ಲಿ 50 ಟೆಸ್ಟ್ ಮಾಡಿದ್ದೀವಿ. ಅದರಲ್ಲಿ ಯಾವುದೂ ಪಾಸಿಟಿವ್ ಬಂದಿಲ್ಲ. ಸೊ ಇನ್ನೂ ಟೆಸ್ಟ್ ಮಾಡುವ ಸಂಖ್ಯೆ ಜಾಸ್ತಿ ಆಗುತ್ತೆ. ಸುಮಾರು ಒಂದು ದಿವಸಕ್ಕೆ ರಾಜ್ಯದಲ್ಲಿ 5,000 ಟೆಸ್ಟ್ ಮಾಡಬೇಕು ಅಂತ ನಿರ್ದೇಶನ ಈಗಾಗಲೇ ಬಂದಿದೆ. ನಮಗೆ ಸುಮಾರು 120ರಿಂದ 150 ಟೆಸ್ಟ್ ಮಾಡಲಿಕ್ಕೆ ಒಂದು ನಿರ್ದೇಶನ ಬರ್ತದೆ ಅಂತ ನನಗೆ ತಿಳಿದು ಬಂದಿದೆ. ಸೊ ಕಿಟ್ಸ್ ಕೂಡ ಸಪ್ಲೈ ಆಗ್ತಾ ಇದೆ ನಮಗೆ. ಸೊ ನಾವು ಅದನ್ನು ಮುಂದುವರಿಸ್ತೀವಿ. ಸಾರ್ವಜನಿಕರಲ್ಲಿ ಮನವಿ ತಮ್ಮ ಮೂಲಕ, ಇದು ಕೋವಿಡ್ ತಾವೆಲ್ಲ ನೋಡಿದಿರಿ ಎಂತಹ ಮಹಾಮಾರಿ ಅನ್ನೋದು. ಹಾಗಾಗಿ ನಾವು ಮುಂಜಾಗ್ರತೆ ಕ್ರಮವನ್ನು ತೆಗೆದುಕೊಳ್ಳೋದ್ರಿಂದ ಅದನ್ನು ಕೋವಿಡ್ ಬರೋದನ್ನು ತಡೆಗಟ್ಟಬಹುದು. ಹಾಗಾಗಿ ಮಾಸ್ಕ್ ಧರಿಸುವಂಥದ್ದು ರಾಜ್ಯ ಸರ್ಕಾರ ಎಲ್ಲ ವರ್ಗದವ್ರಿಗೂ ಕಡ್ಡಾಯ ಇನ್ನೂ ಮಾಡಿಲ್ಲ ಅಂದರೂ ಕೂಡ ನಿಮ್ಮ ಒಳಿತಿಗೆ ಅದು ಧರಿಸುವಂಥದ್ದು ಒಳ್ಳೆಯದು, ಅದು ನಿಮ್ಮ ವಿವೇಚನೆಗೆ ಬಿಟ್ಟಂಥದ್ದು. ಬಟ್ 60 ವರ್ಷದ ಮೇಲೆ ಕಡ್ಡಾಯವಾಗಿ ಧರಿಸಲಿಕ್ಕೆ ಸೂಚನೆ ಇದೆ. ಹಾಗೂ ಬೇರೆ ಕಾಯಿಲೆ ಇರೋರು, ಕೋಮಾರ್ಬಿಡಿಟಿ ಇರೋರು ಕೂಡ ಧರಿಸಬೇಕು ಅಂತ ನಾನು ಕೇಳ್ತೇನೆ. ಉಳಿದಂತೆ ಕೋವಿಡ್ ಮಾರ್ಗಸೂಚಿಗಳಂತೆ ನಾವು ಕೈ ತೊಳೆಯುವಂಥದ್ದು, ಮತ್ತು ಜನಸಂದಣಿ ಇರ್ತಕ್ಕಂಥ ಜಾಗಗಳಿಗೆ ಹೋಗೋದನ್ನು ಅವಾಯ್ಡ್ ಮಾಡುವಂಥದ್ದು, ಹೋದರೂ ಕೂಡ ಮಾಸ್ಕ್ ಜೊತೆಗೆ ಹೋಗುವಂಥದ್ದು ಮಾಡೋದ್ರಿಂದ ನಾವು ಕೋವಿಡನ್ನು ದೂರ ಇಡಲಿಕ್ಕೆ ಅನುಕೂಲ ಆಗ್ತದೆ.